ಚಕ್ರಾ ನದಿಯ ಕತೆ. ಒಂದಾನೊಂದು ಕಾಲದಲ್ಲಿ ಕಿರಾತ ದೇಶವನ್ನು ರಾಜ ಧರ್ಮಾಂಗದನು ಆಳುತ್ತಾ ಇದ್ದ. ಶಿವನ ಪರಮ ಭಕ್ತನಾದ ಈತ ಸತ್ಯ ಧರ್ಮದಿಂದ ರಾಜ್ಯಭಾರ ನಡೆಸ್ತಾ ಇದ್ದ. ಪ್ರಜೆಗಳೆಲ್ಲರೂ ಈತನ ಆಳ್ವಿಕೆಯಿಂದ ಸಂತೃಪ್ತರಾಗಿದ್ದರು. ಇವನ ಪತ್ನಿ ಸುಧರ್ಮಿ, ಈಕೆ ಪತಿಪರಾಯಣೆ. ಇವರಿಗೆ ಓರ್ವ ಕಂದ ಜನಿಸಿದನು. ರಾಜದಂಪತಿಗಳು ಆ ಶಿಶುವಿಗೆ ಹೇಮ ಎಂದು ಹೆಸರಿಸಿದರು. ಕಂದನ ಬಾಲಲೀಲೆಗಳನ್ನು ಕಂಡು ತಂದೆ ತಾಯಿಗಳು ಅತ್ಯಂತ ಸಂತೋಷ ತಾಳುತ್ತಿದ್ದರು. ಮಗು ದಿನೇ ದಿನೇ ಬೆಳೆಯುತ್ತಿತ್ತು. 5 ವರ್ಷ ತುಂಬಿತು. ಆಗ ಆತನಿಗೆ ಪೂರ್ವಸ್ಮರಣೆ ಉಂಟಾಯಿತು. ಇದರಿಂದ ತನ್ನ ಆಟಪಾಠಗಳನ್ನೆಲ್ಲ ಬದಿಗಿರಿಸಿದ ಹೇಮ ಸದಾ ಶಿವಪೂಜೆಯಲ್ಲೇ ಕಾಲ ಕಳೆಯತೊಡಗಿದ. ಇದ್ದಕ್ಕಿದ್ದ ಹಾಗೆ ಕಂದ ವಿರಾಗಿಯಾಗಿ ಶಿವನ ಪೂಜೆ ಮಾಡಲು ಆರಂಭಿಸಿರುವುದನ್ನು ಕಂಡು ರಾಜದಂಪತಿಗಳಿಗೆ ಆಶ್ಚರ್ಯವಾಯಿತು. ಜೊತೆಗೆ ದುಃಖವೂ ಉಂಟಾಯಿತು. ಹೇಗಾದರೂ ಮಗನನ್ನ ವೈರಾಗ್ಯದಿಂದ ವಿಮುಖನನ್ನಾಗಿ ಮಾಡಬೇಕೆಂದು ಬಯಸಿದರು. ಬೇರೆ ಬೇರೆ ರೀತಿಯಿಂದ ಪ್ರಯತ್ನಿಸಿದರು, ಪ್ರಯೋಜನವಾಗಲಿಲ್ಲ. ಮಗನ ಚಿಂತೆ ಸುಧರ್ಮಿ ಧರ್ಮಾಂಗದರನ್ನ ತೀವ್ರವಾಗಿ ಕಾಡಿತು. ಒಂದು ದಿನ ಕಣ್ವ ಮಹರ್ಷಿಗಳು ಅರಸನ ಆಸ್ಥಾನಕ್ಕೆ ಬಂದರು. ಬಂದ ಮುನಿಯನ್ನು ರಾಜದಂಪತಿಗಳು ಆದರದಿಂದ ಸ್ವಾಗತಿಸಿದರು, ಸತ್ಕರಿಸಿದರು. ಆದರೂ ಅರಸ ನಿರುತ್ಸಾಹಿಯಾಗಿದ್ದನು. ಅದನ್ನು ಅರಿತ ಮಹರ್ಷಿಗಳು ಅರಸನೊಡನೆ ಚಿಂತೆಯ ಕಾರಣವನ್ನು ಕೇಳಿದರು. ರಾಜದಂಪತಿಗಳು ವಿನಯಪೂರ್ವಕ ಕಣ್ವ ಮಹರ್ಷಿಗಳಿಗೆ ನಮಿಸಿ, ಮಗನು ವೈರಾಗ್ಯವನ್ನು ತಾಳಿದರೆ ಮುಂದೆ ನನ್ನ ರಾಜ್ಯದ ಉತ್ತರಾಧಿಕಾರಿ ಯಾರು, ನಾನೇನು ಮಾಡಲಿ ಎಂದು ತಮ್ಮ ಹೃದಯಾಂತರಾಳದ ನೋವನ್ನು ತೋಡಿಕೊಂಡರು. ಮಹರ್ಷಿಗಳು ರಾಜನನ್ನ ಸಂತೈಸಿದರು. ದಿವ್ಯ ದೃಷ್ಟಿಯನ್ನ ತೆರೆದರು. ಬಾಲಕನ ಪೂರ್ವಜನ್ಮದ ವೃತ್ತಾಂತ ಅವರಿಗೆ ಗೋಚರಿಸಿತು. ಅದನ್ನು ತಾನು ಕಂಡಂತೆಯೇ ಅರಸನಿಗೆ ವಿವರಿಸಿದರು. ನನ್ನ ಆಶ್ರಮ ಚಕ್ರಾ ನದಿಯ ತೀರದಲ್ಲಿತ್ತು. ಒಂದು ದಿನ ಬ್ರಾಹ್ಮಣನೋರ್ವ ನನ್ನ ಆಶ್ರಮದ ಸಮೀಪ ಹೋಮ ಮಾಡುತ್ತಿದ್ದ. ಬಳಿಕ ಜಪ ತಪಗಳಲ್ಲಿ ನಿರತನಾದ ಸಂದರ್ಭ ಅಲ್ಲಿಗೊಂದು ನಾಯಿ ಬಂತು. ತಕ್ಷಣ ಬ್ರಾಹ್ಮಣನ ಪತ್ನಿ ಆ ನಾಯಿಯ ಮೇಲೆ ನೀರೆರಚಿದಳು. ನಾಯಿ ಮೈಕೊಡವಿ ಅಲ್ಲೇ ನಿಂತಿತು. ಆಗ ಬಡಿಗೆ ಎತ್ತಿ ಆಕೆ ಆ ನಾಯಿಯನ್ನು ಹೊಡೆದು ಓಡಿಸಿದಳು. ತಕ್ಷಣ ಅದು ಓಡಿ ಹೋಗಿ ಚಕ್ರಾ ನದಿಗೆ ಹಾರಿತು. ಆ ನದಿಯಲ್ಲಿ ಒಂದು ಮೊಸಳೆ ಇತ್ತು. ಅದು ಧಾವಿಸಿ ಬಂತು. ನಾಯಿ ಈಜುತ್ತಾ ಮುಂದೆ ಸಾಗುತ್ತಿದ್ದಂತೆಯೇ ಮೊಸಳೆ ನಾಯಿಯನ್ನು ನುಂಗಿಬಿಟ್ಟಿತು. ನಾಯಿಯ ಆತ್ಮ ಯಮಲೋಕ ಸೇರಿತು. ಯಮನು ನಾಯಿಗೆ ಶಿಕ್ಷೆಯನ್ನು ವಿಧಿಸದೆ ಮರುಜನ್ಮಕ್ಕಾಗಿ ಕಳುಹಿಸಿದ.
ಚಕ್ರಾ ನದಿಯಲ್ಲಿ ಮುಳುಗಿದುದರಿಂದ ನಿನ್ನ ಪಾಪ ನೀಗಿ ಪುಣ್ಯ ಲಭಿಸಿದೆ. ಧರ್ಮಾಂಗದ ರಾಜನ ಮಗನಾಗಿ ನೀನು ಹುಟ್ಟು ಎಂದು ಹರಸಿ ಕಳುಹಿದ ಕಾರಣದಿಂದ ಆ ನಾಯಿಯೇ ನಿನ್ನ ಮಗನಾಗಿ ಹುಟ್ಟಿದೆ ಎಂದನು. ಕಣ್ವ ಮಹರ್ಷಿಗಳ ಮಾತನ್ನು ಕೇಳಿ ದೊರೆಯು ಆ ನದಿಯ ಕಥೆಯನ್ನು ಹೇಳುವಂತೆ ವಿನಯದಿಂದ ವಿನಂತಿಸಿದ. ಋಷಿಗಳು ಕಥೆಯನ್ನು ಆರಂಭಿಸಿದರು. ಪೂರ್ವದಲ್ಲಿ ಸುದರ್ಶನ ಚಕ್ರ ತನ್ನ ಒಡೆಯನಾದ ಶ್ರೀಹರಿಯೊಡನೆ ನನಗೆ ಅಸ್ತ್ರಾಧಿಪತ್ಯವನ್ನು ದಯಪಾಲಿಸೆಂದು ವಿನಂತಿಸಿದನು. ಆಗ ಹರಿಯು, ನೀನು ಶಿವನನ್ನು ತಪಸ್ಸಿನಿಂದ ಒಲಿಸಿ ಆತನಿಂದ ವರವನ್ನು ಪಡೆದರೆ ಮಾತ್ರ ಇದು ಸಾಧ್ಯ ಎಂದು ಸಲಹೆ ಇತ್ತನು. ಸುದರ್ಶನ ಸಹ್ಯಾದ್ರಿಯ ಗೌರಿ ಶಿಖರಕ್ಕೆ ಬಂದು ಒಂದು ಲಿಂಗ ಸ್ಥಾಪನೆ ಮಾಡಿ ಶಿವನನ್ನ ಅಭಿಷೇಕದಿಂದ ತೃಪ್ತಿಗೊಳಿಸಲು ನೀರಿಗಾಗಿ ಒಂದು ಹೊಂಡ ತೋಡಿದನು. ಶಿವಪೂಜೆಯ ಬಳಿಕ ಉಗ್ರವಾದ ತಪಸ್ಸನ್ನು ಕೈಗೊಂಡನು. 1000 ವರುಷಗಳು ಕಳೆಯಿತು. ಸುದರ್ಶನನ ತಪಸ್ಸಿಗೆ ಶಿವನು ಪ್ರತ್ಯಕ್ಷನಾದನು. ಶಿವನೊಡನೆ ಆತ ಅಸ್ತ್ರಾಧಿಪತ್ಯವನ್ನು ಬೇಡಿದನು. ಹರನು ನನ್ನ ತ್ರಿಶೂಲವನ್ನು ಹೊರತುಪಡಿಸಿ ಅಸ್ತ್ರಗಳಲ್ಲಿ ನೀನೇ ಶ್ರೇಷ್ಠ ಎಂದು ವರವಿತ್ತ. ಸುದರ್ಶನ ಧನ್ಯತೆಯಿಂದ ವೈಕುಂಠಕ್ಕೆ ತೆರಳಿದನು. ಆತ ಶಿವನ ಅಭಿಷೇಕದ ನೀರಿಗಾಗಿ ತೋಡಿದ ಹೊಂಡದಲ್ಲಿ ಒಂದು ನದಿಯು ಹುಟ್ಟಿ ಪ್ರವಹಿಸಿತು. ಅದು ಚಕ್ರಾ ನದಿ ಎಂದು ಪ್ರಸಿದ್ಧವಾಯಿತು. ಋಷಿಗಳ ಕತೆ ಕೇಳಿ ಎಲ್ಲರೂ ನಿಬ್ಬೆರಗಾದರು. ಇದು ಚಕ್ರಾ ನದಿಯ ಉಗಮದ ಕತೆ.